The Bengaluru city ಇನ್ಸ್ಟಿಟ್ಯೂಟ್ನ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಳಿತ ಮಂಡಳಿಗೆ ಭಾನುವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಸುಕುಮಾರ್ ಕುನ, ಉಪಾಧ್ಯಕ್ಷರಾಗಿ ಎಸ್ ಸಿ ಚಂದ್ರಶೇಖರ್ ಆಯ್ಕೆಯಾಗಿದ್ದಾರೆ. ಹಾಗೆಯೇ ಗೌರವ ಕಾರ್ಯದರ್ಶಿಯಾಗಿ ಲಕ್ಷ್ಮೀಶಚಂದ್ರ ಮತ್ತು ಗೌರವ ಖಜಾಂಚಿಯಾಗಿ ಆರ್ ಎಸ್ ಸತೀಶ್ ಬಾಬು ಆಯ್ಕೆಯಾಗಿದ್ದಾರೆ. ಕಾರ್ಯಕಾರಿ ಸಮಿತಿ ಸದಸ್ಯರಾಗಿ ಅನಿಲ್ ಕುಮಾರ್ B K, Bharat Kumar, Chandrashekar D, Gajendra Kumar B V, Jayakrishna R, Nagendra Kumar R, Praveen Shetty, Purushottam M S, Ravi R Garani ಆಯ್ಕೆಯಾಗಿದ್ದಾರೆ.
ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಎಲ್ಲ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀವಿ. ಯಾಕಂತೇಳಿ ನಮ್ಮ ಮೇಲೆ ಇಟ್ಟಿರುವಂಥ ನಂಬಿಕೆಗೆ ನಾವು ಡೆಫಿನೆಟಾಗಿ ನಮ್ಮ ಕೈಯಲ್ಲಾದಷ್ಟು ಈ ಸಂಸ್ಥೆಯನ್ನು ಬೆಳೆಸಲಿಕ್ಕೆ, ಮತ್ತಷ್ಟು ಉನ್ನತ ಮಟ್ಟಕ್ಕೆ ತಗೊಂಡೋಗೋದಕ್ಕೆ ನಮ್ಮ ಕೈಯಲ್ಲಾದಷ್ಟು ಎಲ್ಲ ಕೆಲಸಗಳನ್ನು ಮಾಡ್ತೀವಿ ಅಂತೇಳಿ ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಎಲ್ಲರಿಗೂ ನಾವು ಆಶ್ವಾಸನೆ ಕೊಡೋಕ್ಕೆ ಇಷ್ಟಪಡ್ತೀವಿ.
ಮುಂದಿನ ಸವಾಲುಗಳು ಏನೇನು ಸರ್ ತಮಗೆ?
ಸರ್, ಸವಾಲುಗಳಂದರೆ ನಮಗೆ ಆಲ್ರೆಡಿ ಕೆಲವೊಂದು ಪ್ರಾಜೆಕ್ಟ್ಸ್ನ ಕೊಟ್ಟಿದ್ದಾರೆ.
ಓಕೆ.
ಅಂದರೆ ಈಗ ನವೀಕರಣ, ರೂಮ್ಸ್ ಎಲ್ಲ ನವೀಕರಣ ಮಾಡಬೇಕು. ಈಗ ನೀವೇನು ನೋಡ್ತಾ ಇದ್ದೀರ, ಇದನ್ನೆಲ್ಲನೂ ಕೂಡ ಡೆಮಾಲಿಷ್ ಮಾಡ್ತಾಯಿದ್ದೀವಿ.
ಓಕೆ.
ಇದೆಲ್ಲನೂ ಚೇಂಜಸ್ ಆಗುತ್ತೆ. ಕಾಂಪೌಂಡ್ ವಾಲ್ ಚೇಂಜ್ ಮಾಡ್ತಾಯಿದ್ದೀವಿ, ಆ್ಯಂಫಿ ಥಿಯೇಟರ್ ಹೊಸದು ಮಾಡ್ತಾಯಿದ್ದೀವಿ, ಕೆಳಗಡೆ ಪಾರ್ಟಿ ಹಾಲ್ ರಿನೋವೇಷನ್ಸ್ ಇದೆ. ಬೇಕಾದಷ್ಟು ಕೆಲಸ ಅಂತೂ ಸಿಕ್ಕಾಪಟ್ಟೆ ಮಾಡಿಬಿಟ್ಟಿದ್ದೀವಿ ಈ ಸಲ. ಆದರೂ ಈ ವರ್ಷ ಇನ್ನೂ ಆರು ತಿಂಗಳ ಕಾಲ ನಾವು ಫುಲ್ಲಾಗಿ ಇದು ಮಾಡಬೇಕಾಗುತ್ತೆ. ಚಾಲೆಂಜಸ್ ಅಂತ ಏನಿಲ್ಲ. Expectation, members expectations are very high. ಅವ್ರಿಗಿನ್ನೂ ಒಳ್ಳೆ ಪ್ರೋಗ್ರಾಮ್ಸ್ ಬೇಕು, ಒಳ್ಳೆ ಸರ್ವಿಸ್ ಬೇಕು, ಅವೆಲ್ಲನೂ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾಯಿದ್ವಿ.
ಮೆಂಬರ್ಸ್ ಸ್ವಲ್ಪ ಪಾರ್ಕಿಂಗ್ ವ್ಯವಸ್ಥೆ ಇನ್ನು ಸ್ವಲ್ಪ ಚೆನ್ನಾಗಿ ಆಗಬೇಕು ಅಂತ ಕೇಳ್ತಿದ್ದಾರೆ ಸ್ವಲ್ಪ ಎಲ್ಲ.
ಹೌದು, ಅದಕ್ಕೆ ಅಂದರೆ ಇಲ್ಲಿ ಒಂದು ಚಾಲೆಂಜ್ ಏನಂದರೆ ನಮಗಿರೋದು, ಏನೇ ಮಾಡಿದ್ರೂ ಪಾರ್ಕಿಂಗ್ ಸಮಸ್ಯೆಯನ್ನು ನಾವು ಬಗೆಹರಿಸೋಕ್ಕಾಗಲ್ಲ.
ಹ್ಞೂ. ಓಕೆ.
ಮೂರುವರೆ ಸಾವಿರ ಜನಕ್ಕೆ ನಾವು ಹೆಂಗೆ ಪಾರ್ಕಿಂಗ್ ಮಾಡ್ಲಿಕ್ಕೆ ಸಾಧ್ಯ?
ಹ್ಞೂ.
ವೀಕೆಂಡ್ ಅಂದರೆ ಆರುನೂರು ಏಳ್ನೂರು ಜನ ಬರ್ತಾರೆ. ಆರುನೂರು ಏಳು ಜನಕ್ಕೆ ಇವತ್ತು ಸಂಸ್ಕೃತಿ ಏನು, ಆರುನೂರು ಏಳ್ನೂರು ಕಾರು ಬರುತ್ತೆ.
ಹ್ಞೂ.
ಆರುನೂರು ಏಳ್ನೂರು ಕಾರ್ ಮಾಡೋದಕ್ಕೆ ಇಲ್ಲಿ ಕ್ಲಬ್ಬಲ್ಲಿ ಮಾಡಬೇಕಂದ್ರೆ ಸುಮಾರು ಒಂದು ಕಾರ್ ಪಾರ್ಕಿಂಗಿಗೆ ಕಮ್ಮಿ ಅಂದರೆ ಐದೂವರೆ ಲಕ್ಷ ಆಗುತ್ತೆ ಒಂದು ಕಾರ್ ಪಾರ್ಕಿಂಗ್. ಇನ್ನೂರು ಕಾರ್ ಪಾರ್ಕಿಂಗ್ ಮಾಡಬೇಕಂದ್ರೂ ಹನ್ನೊಂದರಿಂದ ಹನ್ನೆರಡು ಕೋಟಿ ಖರ್ಚಾಗುತ್ತೆ.
ಹ್ಞೂ.
ಬಟ್ ಬೇರೆ ಮೀನ್ಸ್ ಆಫ್ ಎಲ್ಲ ಟ್ರಾನ್ಸ್ಪೋರ್ಟ್ಸ್ ಇರೋದ್ರಿಂದ ಇವತ್ತು ಬರ್ತಾರೆ. ಬಟ್ ಅದಕ್ಕೆ ಬೇರೆ ವ್ಯವಸ್ಥೆನೂ ಮಾಡ್ತಾಯಿದ್ದೀವಿ. ಇನ್ನು ಮುಂದೆ ನಾವು ಇಷ್ಟರಲ್ಲೇ ನಾವು ಇವಾಗ ಪ್ಲ್ಯಾನ್ ಮಾಡಿರೋದು ಏನು ಅಂದರೆ, ಅವರು ಮೆಟ್ರೋ ಅಲ್ಲಿ ಇನ್ನೊಂದರಲ್ಲಿ ಬಂದು ಇಲ್ಲ ಈ ರೋಡಲ್ಲಿ ಎಲ್ಲೋ ಇಟ್ಟರೂ ಕೂಡ ನಾವಿಲ್ಲಿ ಎರಡು ಎಲೆಕ್ಟ್ರಿಕ್ ಆಟೋಸ್ ಮಾಡಬೇಕು ಅಂತಿದ್ದೀವಿ ಇವಾಗ. ಸೊ ಅವರಿಗೆ ಪಿಕಪ್ ಆ್ಯಂಡ್ ಡ್ರಾಪ್ನ ವ್ಯವಸ್ಥೆ ಮಾಡೋದು, ಪ್ಲಸ್ ಫರ್ದರ್ಗೆ ಒಂದು ಫೈವ್ ಇಯರ್ಸ್ ಡೌನ್ the ಲೈನಲ್ಲಿ ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕನ್ನೋದು ನಮ್ಮ ಮೈಂಡಲ್ಲೂ ಇದೆ.
ಹ್ಞೂ. ಹ್ಞೂ.
ಅದಕ್ಕೊಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ ನಮ್ಮ ಮೆಂಬರ್ಸ್ ಮುಂದೆ ಹೋಗಬೇಕು. ಅದು ಯಾಕಂದರೆ ಸಿಕ್ಕಾಪಟ್ಟೆ ದೊಡ್ಡ ಪ್ರಾಜೆಕ್ಟ್ ಅದು. ಮಾಡಬೇಕು ಅಂತ ಹೇಳಿದ್ರೆ ಎಲ್ಲರೂ ಅದಕ್ಕೆ ಎಸ್ ಅನ್ನಬೇಕು, ಹಣಕಾಸಿನ ವ್ಯವಸ್ಥೆ ಆಗಬೇಕು, ಎಲ್ಲ ಇದೆ. ಬಟ್ ಮೈಂಡಲ್ಲಿದೆ ಮಾಡಬೇಕನ್ನೋದಂತೂ.
ಒಂದು ಮೈಸೂರ್ದೊಂದು.
ಇಲ್ಲ, ಅದ್ರದ್ದು ಮೈಸೂರದು ನಾವು ಒಂದು ಎಕ್ಸ್ಟೆನ್ಷನ್ ಕ್ಲಬ್ ಮಾಡಬೇಕನ್ನೋದು ನಾನೊಂದು ಪ್ರಪೋಸಲ್ ಮಾಡಿದ್ದೆ.
ಓಕೆ.
ಅದಕ್ಕೆ ವಿಧ ವಿಧವಾದ ಇದು ಬರ್ತಾಯಿದೆ, ಮಿಶ್ರ ಪ್ರತಿಕ್ರಿಯೆ ಅಂತಲೇ ಹೇಳಬೇಕು ಅದನ್ನು. ಕೆಲವರು ಬೇಕು ಅಂತಾರೆ, ಕೆಲವರು ಯಾಕೆ ನಮಗೆ ಅನ್ನೋದು ಬರ್ತಾಯಿದೆ. ಬಟ್ ನನಗೆ ಮೈಂಡಲ್ಲಿ ಇದ್ದಿದ್ದೇನೆಂದರೆ ಒನ್ ಅವರಲ್ಲಿ ಇವತ್ತು ಮೈಸೂರಿಗೆ ಹೋಗುವಂಥ ಪರಿಸ್ಥಿತಿ ಇದೆ.
ಹೌದು.
ಸೊ ಇಲ್ಲಿ ನಮಗೆ ಯಾವುದೇ ಮೆಂಬರ್ ಇವಾಗ ಒಂಥರ ಬೇರೆ ಅಟ್ಮಾಸ್ಫಿಯರ್ ಬೇಕಂದರೆ ಒನ್ ಅವರಲ್ಲಿ ಅಲ್ಲಿಗೆ ಹೋಗ್ಬೋದು, ಒಂದು ಪಾರ್ಟಿ ಕೊಡ್ಬೋದು, ಮತ್ತೆ ರಿಟರ್ನ್ ಬರ್ಬೋದು. ಪ್ಲಸ್ ನಾವಲ್ಲಿ ಮೈಸೂರಿಗೆ ಹೋದಾಗ ನಮಗೆ ಇರೋದಕ್ಕೆ ಒಂದು ರೂಮ್ನ ವ್ಯವಸ್ಥೆ ಇನ್ನೊಂದು ಮತ್ತೆ ಎಲ್ಲ ಮಾಡ್ಬೋದು. ಅದೆಲ್ಲ ಮೈಂಡಲ್ಲಿ ಇಟ್ಕೊಂಡು ಒಂದು ಪ್ರಪೋಸಲ್ ಇದೆ, ಅದೂ ಆನಲ್ಲಿದೆ. ಬಟ್ ಇವಾಗ ಸದ್ಯಕ್ಕೆ ಮಾಡ್ತೀವಾ ಇಲ್ವಾ ಅನ್ನೋದು ಇನ್ನೂ ಅದರಲ್ಲಿ ನಿರ್ಧಾರ ಮಾಡೋಕ್ಕಾಗಿಲ್ಲ. ಬಟ್ ಪ್ರಪೋಸಲ್ ಅಂತೂ ಆನಲ್ಲಿತ್ತು. ಇಲ್ಲ, ನಮಗೆ ಮೆಂಬರ್ಶಿಪ್ಪಲ್ಲಿ ಇವಾಗ ನಮಗೆ ಅವೈಲಬಲ್ ಅಂದರೆ ಮ್ಯಾಕ್ಸಿಮಮ್ ಇನ್ನೊಂದು ಮೂವತ್ತು ಸಿಗ್ಬೋದು. ಯಾಕಂದ್ರೆ ನಮಗೊಂದು ಐವತ್ತು ಪರ್ಮಿಷನ್ ಕೊಟ್ಟಿದ್ದರು, ಒಂದು ಇಪ್ಪತ್ತು ಜನ ಆಲ್ರೆಡಿ ಫಿಲಪ್ ಆಗೋಗ್ಬಿಟ್ಟಿದ್ದಾರೆ.
ಓಕೆ.
ಈ ಪ್ರಾಜೆಕ್ಟ್ಸ್ಗೋಸ್ಕರ ಅಂತ ಒಂದು ಮೂವತ್ತು ಜನ ತಗೊಳ್ಳೋವಂಥ ವ್ಯವಸ್ಥೆ ಇದೆ ಅಷ್ಟೆ. ಅದು first come first serve basis, plus ಅವ್ರ ಬ್ಯಾಕ್ಗ್ರೌಂಡ್ ಯಾವ ರೀತಿ ಅವರು ಹೆಂಗಿದ್ದಾರೆ ಅಂತ ನೋಡಿ ತಗೊತೀವಿ. ನಾವು ಎಲ್ಲರನ್ನ ತಗೊಳ್ಳಿಕ್ಕೆ ಬರಲ್ಲ. ಕ್ಲಬ್ ಅಂದ್ರೇ ಸಮ ಮನಸ್ಕೃತಿ, ನಿಮಗೂ ನಮಗೆ ಅದು ಅಡ್ಜಸ್ಟ್ ಆಗಬೇಕು.
ಹೌದು.
ಆ ಥರದ್ದವ್ರನ್ನ ನಾವು ಇಂಟರ್ವ್ಯೂ ಮಾಡಿ ಎಸ್ ಅನ್ಸಿದ್ರೆ ಮಾತ್ರ ತಗೊತೀವಿ, ಇಲ್ಲದೇ ಇದ್ದರೆ ಆಗಲ್ಲ.
ನಮ್ಮ ಮೂಲಕ ಎಲ್ಲ ಸದಸ್ಯರಿಗೆ.